ಇವತ್ತು ಆಫೀಸಲ್ಲಿ ಅನೌನ್ಸ್ ಮಾಡಿದ್ದಾರೆ ಅಂದ್ರೆ ಚುನಾವಣೆ ಅಧಿಕಾರಿಗಳು ರೀ ಏನು ಹದಿನಾರು ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು ಹತ್ರಾಗ ಒಂಬತ್ತು ಅವಿರೋಧ ಆಯ್ಕೆ ಆದೀವಿ ಸೊ ನಾವು ಹದಿಮೂರು ಜನ ಏನು ಪ್ಯಾನೆಲ್ ಮಾಡಿದ್ವಲ್ಲ ರೀ ಹದಿಮೂರು ಜನ ಏಳು ಜನ ಕ್ಲಿಯರ್ ಕಟ್ ಅಂದರೆ ಅವಿರೋಧ ಅವಿರೋಧ ಆಯ್ಕೆ ಆದ್ರೆ ಅವ್ರಿ ಆಯ್ಕೆ ಆದ ನಂತರ ಇನ್ನಿಬ್ರದ್ದು ನಾನು ಹೇಳಿದ್ದೆ ಯಾಕಂದ್ರೆ ರಾಜು ಕಾಗೆ ಅವರು ಕಾಗವಾಡ ಉಸ್ತುವಾರಿ ಸಚಿವರು ಆದೇಶ್ ಮೇರೆಗೆ ಅವ್ರಿಗೂ ಅನ್ನ ಅಪೋಸ್ ಮಾಡಿದೀವಿ ಕಾಮನ್ ಕ್ಯಾಂಡಿಡೇಟ್ ಗಣೇಶ್ ಹುಕೇರಿ ಅವರು ಅವರೇ ನಾವು ಅಂದರೆ ಒಂಬತ್ತು ಗೀಗ ವಿರೋಧ ಆಯ್ಕೆಯಾಗಿ ಇನ್ನು ಏಳು ಸ್ಥಾನಕ್ಕೆ ಅಕ್ಟೋಬರ್ ಹತ್ತೊಂಬತ್ತು ಚುನಾವಣೆ ರೀ ಸೊ ನಾವು ನಾಳಿದ ನಾವು ಎಲ್ಲೆಲ್ಲಿ ಕ್ಯಾಂಡಿಡೇಟ್ ನಿಲ್ಸಿದ್ದೀವಿ ಅಲ್ಲಿ ಸೀರಿಯಸ್ ಆಗಿ ಆ ಕ್ಯಾಂಡಿಡೇಟ್ನ ಗೆಲ್ಸೋಕ್ಕೆ ಏನೇನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ನಾವು ಮಾಡ್ತೀವಿ ಮತ್ತೆಲ್ಲ ಎಲ್ಲ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸಾಕಷ್ಟು ಸಲ ಹೇಳಿದ್ದು ನಾವು ಜೊಲೆಯವರು ಎಲ್ಲರೂ ಕೂಡ ಏನು ಚುನಾವಣೆ ಮಾಡಾಕತ್ತೀವಿ ನಾವು ಹನ್ನೆರಡು ಸೀಟ್ ಗೆಲ್ತು ಅಂತ ಹೇಳಿದ್ವಿ ಆ ಇದಕ್ಕೆ ನಾವು ರೀಚ್ ಆಗಕ್ಕೆ ಬಂದಿದ್ವಿ ಯಾಕಂದ್ರೆ ಆಲ್ರೆಡಿ ಹೆಚ್ಚು ಕಮ್ಮಿ ಬಹುಮತ ಅಂದ್ರೆ ಆದಂಗೆ ಆಗ್ಬಿಟ್ಟು ತಮ್ಮ ಬಹುಮತ ಈಗ ಇನ್ನು ಮುಂದಿನ ಸೀಟ್ ಎಷ್ಟು ಜಾಸ್ತಿ ಗೆಲ್ಲಾಕಾಗ್ತತಿ ಗೆದ್ಕೊಂಡು ಅಂದರೆ ಆಡಳಿತ ಮನೆ ಇನ್ನೂ ಗಟ್ಟಿ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಮುಂದಿನ ಐದು ವರ್ಷ ನಮ್ಮ ಗುರಿ ಅಂದರೆ ಡಿ ಸಿ ಸಿ ಬ್ಯಾಂಕ್ ನಾವು ಎಲ್ಲರೂ ನೇತೃತ್ವದಲ್ಲಿ ಅಗದಿ ಪ್ರಾಮಾಣಿಕವಾಗಿ ಗಟ್ಟಿಯಾಗಿ ಇನ್ನೂ ಬ್ಯಾಂಕನ್ನು ಚಲೋ ನಡೆಸಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಬೆಳಗಾವಿ ಜಿಲ್ಲೆ ರೈತರಿಗೆ ಗ್ರಾಹಕರಿಗೆ ನೌಕರಸ್ಥರಿಗೆ ಇವ್ರಿಗೆಲ್ಲ ಒಳ್ಳೆಯದಾಗಿ ಈ ದೃಷ್ಟಿಟ್ಟು ಬಂದು ಒಳ್ಳೆಯ ಕೆಲಸ ಮಾಡ್ತೀವಿ ಅದಕ್ಕೆ ಏನು ನಮ್ಗೆ ವಿರೋಧ ಆಯ್ಕೆ ಮಾಡಕ್ಕೆ ಸಹಕಾರ ಕೊಟ್ಟಂಥ

ಸೊ ಇವತ್ತು ನಾವು ಅದು ಅದೇ ಸ್ಟ್ಯಾಂಡ್ ಇದೆ ನಮ್ಮದ್ರಲ್ಲಿ ನಾವು ಹೇಳ್ತಲ್ಲ ಈಗ ನಮ್ಮ ಕ್ಲಿಯರ್ ಕಟ್ ನಮ್ಮ ಹದಿಮೂರು ಗುಂಪೊಳಗೆ ಏಳು ಜನ ಕ್ಲಿಯರ್ ಕಟ್ ನಮ್ದಾದಂಥ ಪ್ಯಾನೆಲ್ದಿಂದ ಆಯ್ಕೆ ಆಗಿದ್ದಾರೆ ರಾಜು ಕಾಗೆ ಅವರು ಯಾವ ಥರ ವಿರೋಧ ಆಯ್ಕೆ ಆದ್ರ ಅನ್ನೋದನ್ನು ತಮಗೆ ಮಧ್ಯಾಹ್ನ ಹೇಳಿದೆ ನಮ್ಮ ಸೊ ಗಣೇಶ್ ಹುಕ್ಕೇರಿ ಅವ್ರ ಸ್ಟ್ಯಾಂಡ್ ನಮ್ಮದಿತ್ತವರು ಯಾಕಂದ್ರೆ ಅವರ ಉಸ್ತುವಾರಿ ಮಂತ್ರಿ ಅವರು ಅವರು ಕೂಡಿ ಅವರಿಗೆ ಇಲೆಕ್ಷನ್ ನಿಲ್ಸಿದ್ರು ನಾವು ಯಾರೋ ಅವ್ರಿಗೆ ಇಲೆಕ್ಷನ್ ನಿಲ್ಸಿರ್ಕಲ್ಲ ನಾವು ಅದ್ರ ಬಗ್ಗೆ ನಮ್ಮ ಗುಂಪಲ್ಲ ಅಂತ ನಾವು ಮಣ್ಣು ನಮಗೆ ಸಂಬಂಧ ಇಲ್ಲ ತಿಳಿದು ಇವತ್ತು ಹಂಗೆ ಹೇಳ್ತೀರಿ ಹತ್ತೊಂಬತ್ತರ ನೋಡೋಣ ವಾಪಾಸ್ ತಗೊಂಡಿದ್ದಾರೆ ಸೋತ್ರ ಮತ್ರಿಗಿರಿ ಕೊಡೋಕಿಲ್ಲ ಆಸೆ ಆಗುತ್ತೆ ಕಾರಣಕ್ಕಾಗಿ ವಾಪಾಸ್ ತಗೊಂಡಿದೀವಿ ಅನ್ನುವಂಥದ್ದು ಅವರೇ ಹೇಳಿದ್ದಾರೆ ಮತ್ತೆ ಅಂದ್ರೆ ಗೊತ್ತಿಲ್ಲ ಅವ್ರ ಅಶೋಕ್ ಪಟ್ನಾಯಕ ನಾವು ಮಧ್ಯಾಹ್ನ ಇಲ್ಲಿ ಪ್ರೆಸ್ ಮಾಡಿದಾಗ ಅವ್ರು ಬಂದಿದ್ರಂತ ಹೇಳಿ ಸೊ ಅವ್ರು ಯಾಕೆ ಹಿಂ ತಕ್ಕೊಂದು ಏನು ನಮ್ಗೆ ಗೊತ್ತಿಲ್ಲ ರೀ ನಮ್ದು ರಾಮದೇರಲ್ಲಿ ಅಲ್ಲ ನಮಗೆ ಶ್ರೀಕಾಂತ್ ಧವನ್ ಅವ್ರು ನಮ್ಮ ಕ್ಯಾಂಡಿಡೇಟ್ ಇದ್ದಾರೆ ನಾವು ನಾಳೆ ಸೀರಿಯಸ್ ಆಗಿ ಚುನಾವಣೆ ಮಾಡ್ತೀವಿ ನಮ್ಮ ಅಭ್ಯರ್ಥಿನ ಗೆಲ್ಸುವಳಾಗ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಗೊತ್ತಿಲ್ಲ ನಮಗೆ ಯಾಕಂದ್ರೆ ಅವ್ರು ಯಾರಿಗೆ ಇಲ್ಲಿಲ್ಲ ನನಗೂ ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ ನಮ್ಮ ಕ್ಯಾಂಡಿಡೇಟ್ ಧವನ್ ಇದಾವೆ ನಮ್ಮ ಓಟಸ್ನ ನಾವು ನಾಳೆ ಚುನಾವಣೆ ಮಾಡ್ತೀವಿ ಸೀರಿಯಸ್ ಆಗಿ ನಮ್ಮ ಕ್ಯಾಂಡಿಡೇಟ್ ಗೆಲ್ಸಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಲ್ಲ ಕೆಲವೊಂದು ಜನ ಹೋಗ್ತಾರೆ ಈಗ ಯಾಕಂದ್ರೆ ಅನಿವಾರ್ಯ ಪರಿಸ್ಥಿತಿ ಬಂದಲ್ರಿ ಕೆಲವೊಂದು ಜನ ಯಾಕಂದ್ರೆ ಇಲ್ಲೇ ಇದ್ದಾಗ ಅವ್ರ ಮ್ಯಾಗ ಪೊಲಿಟಿಕಲ್ ಪ್ರೆಷರು ಒತ್ತಡ ಎಲ್ಲ ಬರ್ತಾವೆ ಅದಕ್ಕೆ ಕೆಲವೊಂದು ಜನ ಟೂರ್ ನಾಳೆ ಮಾಡ್ತಾರೆ ಅದು ಯಾಕಂದ್ರೆ ಹದಿನೈದು ಹದಿನೆಂಟು ವಾಪಸ್ ಬಂದು ವೋಟಿಂಗ್ ಮಾಡಿ ಆಮೇಲೆ ಊರಿಗೆ ಹೋಗ್ತಾರೆ ಬಟ್ ಎಲ್ಲರೂ ಆಸೆ ಏನು ನಾವು ಬಹುಮತಕ್ಕೆ ರೀಚ್ ಆಗ್ಬೇಕು ಆಗಿದ್ದೀವಿ ಇನ್ನೂ ಹೆಚ್ಚು ಸೀಟ್ ಗೆಲ್ಕೊಂಡು ಇನ್ನೂ ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಲ್ಲ ಈಗ ನೋಡ್ರಿ ನಮ್ದು ಏಳು ಸೀಟ್ ಕ್ಲಿಯರ್ ಮೆಜಾರಿಟಿ ಆಗಿದೆ ನಮ್ದು ಇನ್ನೂ ಹತ್ರವಾಗಿ ಐದು ಸೀಟ್ ಗೆಲ್ಬೇಕಂತ ನಮ್ಮ ಪ್ಲಾನ್ ಇದೆ ಆ ಗೆಲ್ಲಕ್ಕೆ ಏನ್ ಮಾಡ್ಬೇಕು ನಾವು ಮಾಡ್ತಿರೋ ಇವತ್ ನೋಡ್ರಿ ಅನ್ನಸಬ್ ಜೊಲ್ಲೆ ಅವ್ರ ಬಗ್ಗೆ ಹೋಗಿ ಇವತ್ತು ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ನಾನು ಗೋಕಾಕ ಎಮ್ ಎಲ್ ಎ ರಮೇಶ್ ಜಾರಕಿಹೊಳಿ ಎಲ್ಲ ಡೆಲಿಗೇಟರ್ ಎಪ್ಪತ್ತೈದು ಜನ ಡೆಲಿಗೇಟರ್ ಎಂಬತ್ತೈದು ಜನ ಡೆಲಿಗೇಟರ್ ಐ ಟಿ ಸಿ ಹೋಟೆಲ್ ಬಂದಾಗ ಅಷ್ಟು ಜನ ಕೂಡ ಭಾಷಣ ಮಾಡಿದ್ವಿ ಯಾಕಂದ್ರೆ ಉತ್ತಮ್ ಪಾಟೀಲ್ ಅವ್ರು ಏನು ಹೇಳ್ತಿದ್ರಿ ಸತೀಶ್ ಜಾರಕೋಳಿ ನಂಗೆ ನಿಲ್ಲ ಅನ್ನ ಇವತ್ತು ಸತೀಶ್ ಜಾರಕಿಹೊಳಿ ಸ್ಟ್ಯಾಂಡ್ ಕ್ಲಿಯರ್ ಮಾಡ್ರಿ ಯಾಕಂದ್ರೆ ನಾವು ಅನ್ನ ಸಾವ್ರ ಜೊತೆಗೆ ನಾವು ಅವ್ರಿಗೆ ಮಾಡಬೇಕು ನೀವು ಮಾಡಬೇಕು ಡೈರೆಕ್ಷನ್ ಕೊಟ್ಟಿದ್ದರು ಸೊ ನಿಪ್ಪಾನದ ಏನು ಸಮಸ್ಯೆ ಇಲ್ಲ ನಮ್ಮ ಸೀಟ್ ನಾವು ಗೆಲ್ಕೋತೀವಿ ಇವತ್ತು ಸತೀಶ್ ಜಾರಕಿಹೊಳ ಸ್ವಂತ ಐ ಟಿ ಸ್ವೀಟು ಕ್ಲಿಯರ್ ಮಾಡಿದ್ದಾರೆ ಮೋಸ್ಟ್ಲಿ ವಿಡಿಯೋ ಕ್ಲಿಪ್ಪು ಸಿಗ್ಬೋದು ನಿಮಗೆ ರೀ ಅವ್ರು ನಾವು ಯಾವ ಕಾರಣಕ್ಕವ್ರು ನಿಲ್ಬಾಟ ತೆಗೆದು ಅವ್ರು ನಿಂತಾರೋ ನಮ್ಮ ಏನು ಸಪೋರ್ಟ್ ಐತೆ ನಮ್ಮದು ಇಡೀ ಫ್ಯಾಮ್ಲಿದು ಅನ್ನ ಸಭೆ ಎಲ್ಲಿ ನಿಂತ ಅವ್ರ್ ಗೆಲ್ಸೋಂತ ಪ್ರಯತ್ನ ಮಾಡಿದ್ವಿ ಅವ್ರ ನೂರ ಗೆಲ್ಲತ್ತಾರೆ ಅಲ್ಲ ಹುಕ್ಕೇರೋದು ನಾವು ಸೀರಿಯಸ್ ರಾಜೇಂದ್ರ ಪಾಟೀಲ್ ನಮ್ ಕ್ಯಾಂಡಿಡೇಟ್ ನಿಲ್ಸಿದ್ವಿ ಬಹಳ ಸೀರಿಯಸ್ ಆಗಿ ಎಲೆಕ್ಷನ್ ಮಾಡ್ತಾ ಇದೀವಿ ನಾವು ಗೆಲ್ಬೇಕಂತ ಎಲ್ಲ ಪ್ರಯತ್ನ ಮಾಡ್ತೀವಿ ಫೈನಲ್ ಡಿಸಿಷನ್ ಮತದಾರ ಏನ್ ನಿರ್ಣಯ ಕೊಡ್ತಾರೆ ಮತದಾರ ನಿರ್ಣಯ ಸ್ವೀಕಾರ ಮಾಡ್ಕೋ ರಾಯಬಾಗದಲ್ಲಿ ನಮ್ಮ ಅಪ್ಪ ಸಬ್ ಅಧ್ಯಕ್ಷರು ಚುನಾವಣೆ ಮಾಡ್ತಾ ಇದಾರೆ ಆ ಕಡೆಯಿಂದ ಒಬ್ಬರು ನಿಂತರು ಅಲ್ಲಿ ಅಂದ್ರೆ ನಮ್ದು ಏನು ಸಮಸ್ಯೆ ಇಲ್ಲ ಅದನ್ನೂ ಸೀಟ್ ನಾವು ಇದೆ ಅಲ್ಲ ಇಲ್ಲಿ ಚುನಾವಣೆ ಒಂದ್ಸಲ ಡಿಸಿಷನ್ ಒಂದ್ ಓಟ ಗೆದ್ದು ಉದಾಹರಣೆ ಬಾಳದವ್ರೆ ಅದೇನು ಒಂದ್ ಓಟ ಐತೆ ಅಂದ್ರೆ ಏನ್ ನಂಗೆ ತಿಳ್ಕೊಳಂಗಿಲ್ಲ ನಾವೆಲ್ಲ ವಿಕ್ರಮ್ ಇನಾಮದವ್ರ್ ಕೆಲ್ಸಕ್ಕೆ ಏನು ಪ್ರಾಮಾಣಿಕ ಪ್ರಯತ್ನ ಎಲ್ಲ ಮಾಡ್ತೀವಿ ಸಕ್ಸಸ್ ಆಗ್ತಂತ ನಮಗೆ ವಿಶ್ವಾಸ ವಿಕ್ರಮ್ ಇನಾಮ ಅಲ್ಲ ನಿಮಗೆ ಮೊದಲು ಹೇಳಿ ಆತನಿ ಕಾಗ ನಾವು ಚಿಕ್ಕೋಡಿ ನಮ್ಗೆ ಅಂದ್ರೆ ಸಂಬಂಧ ಇಲ್ಲ ಆದ್ರೆ ಇವತ್ತು ಉಸ್ತುವಾರಿ ಸಚಿವರ ನಮಗೆ ಡೈರೆಕ್ಷನ್ ಕೊಟ್ಟರು ನೀವು ಶ್ರೀಮಂತ್ ಪಾಟೀಲ್ ಅವ್ರಿಗೆ ಶ್ರೀನಿವಾಸ ಕನ್ವಿನ್ಸ್ ಮಾಡಿ ತಗಿಸಿ ರಾಜಕ ನೀವು ಮಾ ಅವಿರೋದ್ ಮಾಡ್ಬೇಕಂದ ನಾವು ಶ್ರೀಮಂತ್ ಪಾಟೀಲ್ನ ಅಥವಾ ಶ್ರೀನಿವಾಸನ ಕನ್ವಿನ್ಸ್ ಮಾಡಿ ಹಿಂದ್ ತಕೋರಿ ಮುಂದೆ ಐದು ವರ್ಷ ನಿಮಗೆ ಅವಕಾಶ ಪ್ರಕಾರ ಮಾಡ್ನೇಳಿ ಅವ್ರೇನು ಡೈರೆಕ್ಷನ್ ಕೊಟ್ಟರು ಆ ಡೈರೆಕ್ಷನ್ ಪ್ರಕಾರ ರಾಜು ನಾವು ನಾವಿರೋದು ಆಯ್ಕೆ ಮಾಡಿದ್ರು ಅದು ಕ್ಯಾಂಡಿಡೇಟ್ ನಮ್ದೆಲ್ಲ ಉಸ್ತುವರಿಸ ಈಗ ಒಟ್ಟೆ ಸಾವಿರ ಬಂದ ಮತ್ ನಮ್ಗೆ ಬಹುಮತ ಆಗೇತ್ರಿ ನಾವು ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ಕೊತೇವೆ ಫೈನಲ್ ಅಲ್ಲಿ ಹತ್ತೊಂಬತ್ತು ಆದ ನಂತರ ಅಕ್ಟೋಬರ್ ಹತ್ತೊಂಬತ್ತು ಆದ ನಂತರ ಹದಿನೈದು ದಿವಸ ಒಳಗೆ ಮಾಡ್ಬೇಕಂತ ಅದೊಂದು ಕಾನೂನು ಇದೆ ದೀಪಾವಳಿ ಮುಗಿದ ನಂತರ ನೋಟಿಸ್ ಕೊಟ್ಟು ಅಥವಾ ಈ ಮಂತ್ ಎಂಡು ಅಥವಾ ನವಂಬರ್ ಫಸ್ಟ್ಗಳ್ ಮಾಡ್ತೀವಿ ಅದಕ್ಕೆ ತಮ್ಮ ಮುಖಾಂತರ ನಾವೆಲ್ಲ ನಮ್ಮ ಅಭಿಮಾನಿಗಳಿಗೂ ಹೇಳ್ತೀನಿ ನಮಗೆ ಬೇಕಾದವ್ರಿಗೂ ಹೇಳ್ತೀವಿ ಬೇಡಾದವ್ರಿಗೂ ಹೇಳ್ತೀವಿ ಬಹುಮತ ಆಗಿದೆ ಎಲ್ಲರೂ ನಮ್ಮ ಕ್ಯಾಂಡಿಡೇಟ್ ಓಟ್ ಹಾಕ್ರಿ ವಿನಂತಿ ಮಾಡ್ತಾರೆ ಅಮರ್ನಾಥ್ ಅದನ್ನು ಕ್ಲಿಯರ್ ಮಾಡಿಬಿಡ್ತೇನೆ ರೀ ನಾ ಮಣ್ಣು ಹೇಳಿದೆ ನಿಮಗ್ರೆ ಈಗೆಲ್ಲ ಇಷ್ಟು ಮೀಡಿಯಾ ಇದ್ರೆ ಇಷ್ಟು ಜನ ಆದರು ಸುಳ್ಳು ಹೇಳಕ್ ಆಗುದಿಲ್ಲ ನಾವು ಹೇದು ರಾಹುಲ್ ಜಾರ್ಕಿಹೊಳಿ ಇರ್ಬೋದು ಅಮರ್ನಾಥ್ ಜಾರಕಿಹೊಳಿ ಬಂದರತ್ ನಿನ್ನೂ ಇದೆ ಯಾವ ಕಾರಣಕ್ಕೂ ಆತರ ಮಾಡಕ್ ಹೋಗುದಿಲ್ಲ ನಮ್ಗೆ ಲಾಂಗ್ ರನ್ ರಾಜಕಾರಣ ಮಾಡ್ಬೇಕೈತಿ ಬರೀ ಬಟ್ ಡಿಸಿಸ್ ಬ್ಯಾಂಕ್ ಒಂದ ನಮ್ಗೆ ಏಮ್ ಅಲ್ಲ ಇನ್ನೂ ಬಹಳ ರಾಜಕಾರಣ ಮಾಡ್ಬೇಕೈತಿ ನಾವು ಲಿಂಗಾಯತ ಸಮಾಜ ಅಂದ್ರೆ ಲಿಂಗಾಯತ ಸಮಾಜ ಅಧ್ಯಕ್ಷ ಮಾಡ್ತೀವಿ ನೂರಕ್ಕೆ ನೂರು ಈ ಏನೂ ಸಮಸ್ಯೆ ಇಲ್ಲ ನಮ್ಮ ವಿರೋಧಿಗಳು ಕೆಡ್ಸಕ್ಕೆ ಎಲ್ಲ ಅಪಪ್ರಚಾರ ಮಾಡ್ತಾರೆ ರೀ ಏನೂ ಮಾಡೋಕ್ಕಾಗೋದಿಲ್ಲ ಈಗ ಉದಾಹರಣೆ ಹಾಲು ಮತ ಸಮಾಜದ ಸೀಟ್ ಒಂದಿತ್ತು ಅದನ್ನು ಕಳೆದ್ರಿ ಹಿಂದಿನ ಅಧ್ಯಕ್ಷರು ಕಳೆದ್ರೆ ನಾವು ಕಳೆದಿಲ್ಲ ಇಡೀ ಕುರುಬರ ಸಮಾಜ ಒಂದು ಸೀಟ್ ಖಾಯಂ ಇರ್ತಿತ್ತು ಇಲ್ಲಾಂದ್ರೆ ರೀಸಿ ಅದನ್ನೆಲ್ಲ ರದ್ದು ಮಾಡಿ ಕಳೆದ ಕೇಸಿ ಈಗ ಸೀಟ್ ಕೊಟ್ಟಿರ್ತಾರೆ ಆದರೂ ನಾವು ಹಾಲು ಮತ್ತು ಸಮಾಜಕ್ಕೆ ಪ್ರಾಮಿಸ್ ಮಾಡಿದ್ವಿ ಮುಂದಿನ ಬೋರ್ಡೊಳಗೆ ನಿಮ್ಮ ಒಬ್ಬರು ನಿಮ್ಮ ಸಮಾಜ ಪ್ರತಿನಿಧಿ ಇರ್ತಾರೋ ನಾವು ಯಾವುದೋ ರೂಪಾಯಿ ತತ್ವ ಅಂದರೆ ನಾವು ಎಲ್ಲನೂ ಕರ್ಕೊಂಡು ಹೊಂಟಿದ್ವಿ ನೂರಕ್ಕೆ ನಾವು ಲಿಂಗಾಯ ಸಮಾಜ ಅಧ್ಯಕ್ಷ ಬಿಟ್ಟು ಬೇರೆ ಯಾರೋ ಮಾಡ್ದಿಲ್ಲ ನಮ್ಮ ಮೈರಿಗಳು ಇನ್ನೂ ಹತ್ತು ಏನು ಹೆಸರು ಕೆಡಿಸೋದು ನಾವು ತಲೆ ಕೆಡಿಸೋದ್ ಧನ್ಯವಾದ ಎಲ್ಲರೂ ಕೈ ಮಾಡಿಲ್ಲ ಡೈರೆಕ್ಟ್ಗಳು ಮಾಡಿ